ಈ ಸಂದರ್ಭದಲ್ಲಿ ನಮ್ಮ ಚಳ್ಳಕೆರೆಯ ಹೆಮ್ಮೆಯ ಸುಪುತ್ರರಾಗಿರ್ತಕ್ಕಂಥ PTS master ಅವರಿಗೆ ರಾಜ್ಯ ಮಟ್ಟದ ವಾಲ್ಮೀಕಿ ಪ್ರಶಸ್ತಿ ಬಂದಿರತಕ್ಕಂಥ ಈ ಸಂತೋಷದಲ್ಲಿ ನಮ್ಮ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷಗಳಾಗಿರ್ತಕ್ಕಂಥ 23ನೇ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪನವರು, 25ನೇ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ಚಳ್ಳಕೆರಪ್ಪನವರು ನೂತನವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷಗಳಾಗಿ ಆಯ್ಕೆಯಾಗಿದ್ದಾರೆ. ಅವರು ಇಬ್ಬರು ಗಣ್ಯರಿಗೆ ಸನ್ಮಾನವನ್ನು ಮಾಡುವ ಮುಖೇನ ಈ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಚಪ್ಪಾಳೆ ಮೂಲಕ ಸನ್ಮಾನ್ಯ PTS master ಅವರಿಗೆ ರಾಜ್ಯ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರು, ಈ ಹಿಂದೆ 2023 ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವರು ಭಾಜನರಾಗಿದ್ದರು. ಅವರಿಗೆ ಮತ್ತು ಜನಪ್ರಿಯ ಶಾಸಕರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡುವ ಮುಖೇನ ನಮ್ಮ ಚಳ್ಳಕೆರಪ್ಪ ಮತ್ತು ವಿರೂಪಾಕ್ಷಪ್ಪನವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಯುಕ್ತ ಗೌರವ ಸಮರ್ಪಣೆಯನ್ನು ಮಾಡಿದ್ದಾರೆ. ಈ ಒಂದು ಸಭೆಯನ್ನ ಉದ್ದೇಶಿಸಿ ಇಲ್ಲಿವರೆಗೂ ಕೂಡ ಈ ಕಾರ್ಯಕ್ರಮಕ್ಕೆ ಈ ಸಂದರ್ಭದಲ್ಲಿ ನಮ್ಮ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷಗಳಿಬ್ಬರು ಚಳ್ಳಕೆರಪ್ಪ ಮತ್ತು ವಿರೂಪಾಕ್ಷ ಅವರು ಯಾವಾಗಲೂ ಕೂಡ ಜೋಡು ಎತ್ತುಗಳು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರು ಅವರಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳನ್ನು ಮಾಡುವ ಮುಖೇನ ಬಹುತೇಕ ಸದಸ್ಯರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಸನ್ಮಾನ್ಯ ಶಾಸಕರು ಪಾತ್ರ ಅತ್ಯ ಅಮೂಲ್ಯವಂತ ಒಂದು ಭಾವಿಸ್ತಾ ಎಲ್ಲ ಕಾರ್ಯಕರ್ತರು ಕೂಡ ಚಪ್ಪಾಳೆ ಮೂಲಕ ಅವರಿಗೆ ಶುಭವನ್ನು ಹಾರೈಸಬೇಕು ಅಂತ ಕೇಳ್ಕೊಳ್ತಾ, ಬಂಧುಗಳೇ.